ಬೂದಿ ಮುಚ್ಚಿದ ಕೆಂಡ ಯಾವತ್ತಿದ್ರೂ ಡೇಂಜರ್. ಯಾಕಂದ್ರೆ ಅದು ಆ ಕೆಂಡದಲ್ಲಿ ಯಾವತ್ತು ಬೇಕಾದರೂ ಬೆಂಕಿ ಹತ್ಕೊಳ್ಬೋದು. ಅಂತ ಒಂದು ಬೆಂಕಿಯನ್ನ ಹಚ್ಚೋದಕ್ಕೆ, ಅಂದ್ರೆ ಥಿಯೇಟರ್ನಲ್ಲಿ ಜನರ ಬೆಂಕಿಯನ್ನು ಹಚ್ಚೋದಕ್ಕೆ ಕೆಂಡ ಅನ್ನೋಂಥ ಒಂದು ಸಿನಿಮಾ ರೆಡಿಯಾಗಿದೆ. ಆ ಸಿನಿಮಾ ರಿಲೀಸ್ಗೂ ಕೂಡ ರೆಡಿಯಾಗಿರುವಂಥದ್ದು. ಆ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಕೆಂಡ ಚಿತ್ರತಂಡ ನಮ್ಮ ಜೊತೆಗಿದೆ. ರೂಪಾ ರಾವ್ ಅವರು ಮತ್ತೆ ಸಹದೇವ್ ಕೆಲವಡಿ ಅವರು, ಇಬ್ಬರು ಕೂಡ ಟ್ಯಾಲೆಂಟೆಡ್ ಏನು ಸಿನಿ ಕರ್ಮಿಗಳು. ಯಾಕಂದ್ರೆ ಗಂಟು ಮೂಟೆ ಅನ್ನೋ ಒಂದು ಅದ್ಭುತ ಸಿನಿಮಾವನ್ನು ಕೊಟ್ಟಂತಹ ಟ್ಯಾಲೆಂಟೆಡ್ ಪರ್ಸನ್ಸ್ ಇವರು. ಮಾತಾಡ್ಸ್ತಾ ಹೋಗ್ತೀನಿ ಮೇಡಮ್, ನಿಜವಾಗ್ಲೂ ಖುಷಿ ಆಗುತ್ತೆ.
ನಮಸ್ತೆ sir. Thank you sir, thank you.
ಯಾಕಂತಂದ್ರೆ ಗಂಟು ಮೂಟೆ ಸಿನಿಮಾ ನೋಡಿದ್ವಿ, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ತೊಗೊಂಡಿದ್ವಿ, ಒಂದು ಯೂತ್ ಹೇಗೆ ಇರ್ತಾರೆ ಅನ್ನೋದು ತೋರಿಸಿದ್ರಿ, ಹೈಸ್ಕೂಲ್ ಜೀವನ ಹೇಗಿರುತ್ತೆ ಅನ್ನೋದು ತೋರಿಸಿದ್ರಿ. ಈಗ ಕೆಂಡ ಮೂಲಕ ಬರ್ತಾ ಇದ್ರಿ, ಏನು ಹೇಳ್ತೀರಿ?
ಅದೇ ಇವಾಗ ನೆಕ್ಸ್ಟು ಪುಡಿ ರೌಡಿಗಳು ಹೆಂಗಿರ್ತಾರೆ, ಅವ್ರ ಜೀವನ ಹೆಂಗಿರುತ್ತೆ,
ಅವರೆಲ್ಲ ಸ್ಕೂಲ್ ಹೋಗಿಲ್ಲ ಇವರು.
ಆ ಸ್ಕೂಲಲ್ಲಿ ಫೇಲ್ ಆಗಿಬಿಟ್ಟು ಆಮೇಲೆ ಮುಂದೆ ಏನು ಮಾಡ್ಬೇಕು ಗೊತ್ತಾಗ್ದಿರಾ, ಆಮೇಲೆ ITI ಮಾಡ್ಕೊಂಡು ಫ್ಯಾಕ್ಟ್ರಿಗೆ ಹೋದವರು, ಅವ್ರುಗಳ ಕತೆ ಇದು. ಸೊ ಅದಾದಮೇಲೆ ಒಂದು 2-3 ವರ್ಷ ಬ್ರೇಕ್ ಆಯಿತು because of Covid ಬಂದಿದ್ದರಿಂದ. ಗಂಟು ಮುಟ್ಟೆ ನಂತರನೇ ಕೆಂಡ ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ಇಮಿಡಿಯೇಟಾಗಿ 2 ವರ್ಷ ಎಲ್ಲರೂ ಕ್ಲೋಸ್ ಆಗಿಬಿಟ್ಟಿದ್ವಿ ಅಲ್ಲ. ಸೊ ಅದಾದಮೇಲೆ ಅದ್ರ ಕೆಲಸ ಶುರು ಆಗಿದ್ದು. ಸೊ ಈಗ ರೆಡಿ ಇದ್ದೀವಿ ಎಲ್ರಿಗೂ ತೋರ್ಸೋಕ್ಕೆ.
ನಿಮ್ಮಿಬ್ಬರು ಟ್ಯಾಲೆಂಟ್ ಏನು ಅಂತ ನಾವೆಲ್ಲ ನೋಡಿದ್ವಿ ಗಂಟು ಮೂಟೆ ಸಿನಿಮಾದಲ್ಲಿ. ಒಂದು ನೀವು DOP ಕೆಲಸ ಮಾಡಿದ್ರಿ, ಮೈಲ್ಡಾಗಿ ಸಿನಿಮಾ ಒಳಗಡೆ ಹಾಗೆ ಕರ್ಕೊಂಡು ಹೋಗ್ಬಿಡ್ತಾ ಇದ್ರಿ.
ಹೌದು.
ಕೆಂಡದಲ್ಲಿ ನಿರ್ದೇಶಕರಾಗಿದ್ರಿ. ಈ ಕತೆ ಶುರುವಾಗಿದೆ ಹೇಗೆ ಸರ್?
ಅದು ಗಂಟು ಮೂಟೆಯಲ್ಲಿ ನಾನು ಕರ್ಕೊಂಡು ಹೋಗಿಲ್ಲ, ಇವ್ರು ಕರ್ಕೊಂಡು ಹೋಗಿದ್ದು. As a camera man you're just eye to your director. So cinematographer is only as good as their director ಅಂತ ಹೇಳ್ತಾರಲ್ಲ, ಇದರಲ್ಲಿ ಅನ್ಫಾರ್ಚುನೇಟ್ಲಿ ನಾನೇ director. So I am only as good as <laughs> my own direction ಕೆಂಡ ಅಲ್ಲಿ. ಬಟ್ ಕೆಂಡ ಅಲ್ಲಿ it was challenging, ಎರಡು ರೆಸ್ಪಾನ್ಸಿಬಿಲಿಟಿಯನ್ನು to fulfil it well. But ತುಂಬ ಲರ್ನಿಂಗ್ ಆಯಿತು, ಆದರೆ ಖುಷಿನೂ ಆಯಿತು. ಯಾಕಂದರೆ ಆ್ಯಸ್ ಅ ಸಿನಿಮಾಟೋಗ್ರಫರ್ ನನಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇತ್ತು ಗಂಟು ಮೂಟೆಯಿಂದ. ಆಮೇಲೆ ರೂಪಾ ಅವರಿಂದ ನಾನು ತುಂಬ ಕಲ್ತಿದ್ದೆ ಆ ಒಂದು ಪ್ರಾಸೆಸ್ಸಿಂದ. ಸೊ ಆ್ಯಸ್ ಅ ಡೈರೆಕ್ಟರ್ ಇನ್ನೂ ಚೂರು ಈಸಿ ಆಯಿತು ಪ್ರಾಸೆಸ್ಸು. ಆಮೇಲೆ ಆ್ಯಕ್ಟರ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಒಂದು ಆ ಒಂದು ಖುಷಿ ಇದೆಯಲ್ಲ, ಅದು ಬರೀ ಡೈರೆಕ್ಟರ್ಸ್, ಡೈರೆಕ್ಟೆಡ್ ಆ್ಯಕ್ಟರ್ಸ್ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನನಗೆ ಈ ಸಿನಿಮಾಲಿ ಅದೊಂದು ಆ ಒಂದು ಪ್ರಾಸೆಸ್ ಅರ್ಥ ಆಯಿತು, ಅದು ತುಂಬ ಖುಷಿ ಕೊಡ್ತು.
ಮೇಡಮ್, ಇದು ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ನಿಮ್ಮ ಸಿನಿಮಾದಲ್ಲಿ DOP ಆಗಿದ್ರು, ಈಗ ಡೈರೆಕ್ಟರ್ ಮಾಡಿದ್ರಿ, ಯಾಕೆ ಸಹದೇವರನ್ನ ಆಯ್ಕೆ ಮಾಡ್ಕೋಕೆ ಬಂತು ಕೆಂಡಗೆ ಅಂತ?
ಡೈರೆಕ್ಷನ್ ಮಾಡೋಕ್ಕ ಸರ್, ಪ್ರತಿ ಕಥೆನೂ ನಾನು ಡೈರೆಕ್ಟ್ ಮಾಡೋಕ್ಕಾಗಲ್ಲ. ಆಯಾ ಕಥೆಗೆ ಒಂದು ಕಣ್ಣಿರತ್ತೆ, ಆಯಾ ಕಥೆಗೆ ಒಂದು ಮನಸ್ಸಿರತ್ತೆ. ನನ್ನ ಮನಸ್ಸಿಗೆ ಯಾವ ಥರ ಕಥೆಗಳು ಬರುತ್ತೆ, ನನ್ನ ಮನಸ್ಸಿಗೆ ಯಾವ್ದು ನಾಟತ್ತೆ, ನನಗೆ ಯಾವುದು ಆನೆಸ್ಟಾಗಿ ಪ್ರಾಮಾಣಿಕತೆಯಿಂದ ಒಳಗಡೆಯಿಂದ ಬರುತ್ತೆ ಅಂಥ ಕಥೆಗಳು ನಾನು ಡೈರೆಕ್ಟ್ ಮಾಡ್ತೀನಿ. ಕೆಂಡ ಹುಡುಗರ ಕತೆ, ಎಲ್ಲ ಹುಡುಗರೇ ತುಂಬಿದ್ದಾರೆ, ಹುಡುಗರ ಕತೆ, ಅವನ ಮೈಂಡಿಂದ ಹೊರಗೆ ಬಂದಿರೋ ಕತೆ ಅದು, ಅವನದು ಬೇಬಿ ತಲೆಯಲ್ಲಿ, ಅವನ ತಲೆಯಲ್ಲಿ ಹುಟ್ಕೊಂಡಿರೋದು. ಸೊ ಅದಕ್ಕೆ ಅವನೇ ಡೈರೆಕ್ಷನ್ ಮಾಡಿದ್ರೆ ಬೆಟರ್ ಅಂತ. ಆ್ಯಂಡ್ ಅವನು ಡೈರೆಕ್ಷನ್ ಕಲ್ತು ಬಂದಿದ್ದಾನೆ. ನಾನು ಅವನು almost very similar human beings. ನಾವು ತುಂಬ ತುಂಬ ಕಾಮನ್ ನಮ್ಮಿಬ್ಬರದು ಯೋಚನೆಗಳು ಎಲ್ಲ. ಸೊ ಆ ಧೈರ್ಯ ಮಾಡೇ ಮಾಡ್ತಾನೆ ಅಂತ, ಜೊತೆಲಿ ನಾನು ಇದ್ದೀನಿ ಎನಿವೆ. ಸೊ ಡೈರೆಕ್ಷನ್ ಟೈಮಲ್ಲಿ ಆಸ್ ಅ ಪ್ರೊಡ್ಯೂಸರ್ ಅಷ್ಟೇ ಇರೋದು ನನಗೆ ತುಂಬ ಕಷ್ಟ ಆಯಿತು. Because ಸೆಟ್ಟಲ್ಲಿ ಹೋಗಿ ಕೂತ್ಕೊಂಡ್ರೆ ನನಗೆ ಮಾನಿಟರಿಂದ ಇದ್ದ ಅಭ್ಯಾಸ, ಇವನಿದ್ದಾಗ ನಾನು ಮಾಡಬೇಕು ಅಂತ ನನಗೆ ಒಳಗಡೆ ಅನ್ಸೋದು, ಬಟ್ ಹೊರಗಡೆ ತುಂಬ ಕೆಲಸಗಳಿರೋದು. ಸೊ ಆ್ಯಂಡ್ ನಾವು ತುಂಬ ಚಿಕ್ಕ ತಂಡ, ನಾವು ಆಲ್ವೇಸ್ ನನಗೆ ನೂರಾರು ಜನ ಸೆಟ್ಟಲ್ಲಿ ಇಟ್ಕೊಳ್ಳೋದು ಇಷ್ಟ ಆಗೋದಿಲ್ಲ, because ಅದು ಆ್ಯಕ್ಟರ್ಸ್ಗೆ ಎಫೆಕ್ಟ್ ಆಗುತ್ತೆ ಅಂತ. So it was fun. First cut ತೋರಿಸ್ದ, ಅದಾದಮೇಲೆ ತುಂಬ ಮಾತುಕತೆ ಆಯಿತು. ಆ್ಯಂಡ್ then ಈ ಮಟ್ಟಕ್ಕೆ ಬರೋಕ್ಕೆ we have worked a lot. And ಅವನಿಂದ ನಾನು ತುಂಬ ಕಲಿತೀನಿ. ಅವನದು ಕೆಲವೊಂದೆಲ್ಲ ಇಲ್ಲ ಈ ರಿದಮಲ್ಲೇ ಬೇಕು, ಈ ಪೇಸಲ್ಲೇ ಬೇಕು ಅಂತ ನಾವು ಡಿಸ್ಕಷನ್ಸ್ ಮಾಡ್ತೀವಿ. Because ನಮ್ಗೆ ಅಲ್ಟಿಮೇಟ್ಲಿ ಕತೆ ಚೆನ್ನಾಗಿ ಬರಬೇಕು, ಆ ಕತೆ ಜನಕ್ಕೆ ತಲುಪಿಸ್ಬೇಕು. ಸೊ ಅದು ಈಗೋಗಳಿಲ್ಲ ನಮ್ಮಿಬ್ಬರ ಮಧ್ಯೆ. ಸೊ it's always fun ನಮ್ಮಿಬ್ಬರ ಮಧ್ಯೆ.
ರೂಪರಾವ್ ಅವರು ಏನು ಅನ್ನೋದು ಗಂಟುಮೂಟೆ ಸಿನಿಮಾಲಿ ಪ್ರೂವ್ ಮಾಡಿದ್ರಿ ನೀವು. ಯಾಕಂದರೆ ಯಾವುದೇ ಪ್ರಮೋಷನ್ಸ್ ಇಲ್ಲದೇ ಒಂದು ಸ್ಪಾರ್ಕ್ ರೀತಿ ಬಂದ್ರಿ, ಮ್ಯಾಜಿಕ್ ಮಾಡ್ತೀರಿ ತೆರೆ ಮೇಲೆ. ಗಂಟುಮೂಟೆ ಸಿನಿಮಾ ನೋಡಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು. ಇವತ್ತಿಗೂ ಕೂಡ ಗಂಟುಮೂಟೆ ಸಿನಿಮಾ ಅಂದರೆ ರೂಪರಾವ್ ಅಂತಲೇ ಎಲ್ಲರೂ ಹೇಳ್ತಾರೆ. ಬಟ್ ಕೆಂಡ ಸಿನಿಮಾನ ನೀವು ಒಪ್ಕೊಳ್ಳೋದಕ್ಕೆ ಮೇಯ್ನ್ ಕಾರಣ, ಪ್ರೊಡ್ಯೂಸರ್ ಆಗಿ ಒಪ್ಕೊಳ್ಳೋದಕ್ಕೆ ಮೇಯ್ನ್ ಕಾರಣ ಏನು? ಕತೆ ಹಂಗಿದೆಯೋ ಅಥವಾ ಯಾವ ಥರದೊಂದು ಮೆಸೇಜನ್ನು ಕೊಡೋಕೆ ಹೋಗ್ತಾ ಇದ್ರಿ ಈ ಒಂದು ಸಿನಿಮಾ ಮೂಲಕ? ಯಾಕಂದರೆ ಗಂಟು ಮೂಟೆಯಲ್ಲಿ ಕೊಟ್ಟಂತಹ ಮೆಸೇಜ್ ಎಲ್ಲರಿಗೂ ಕೂಡ ಇಷ್ಟ ಆಗಿತ್ತು, ಎಲ್ಲರೂ ಇವತ್ತು ಆ ಸಿನಿಮಾ ನೆನ್ಪು ಮಾಡ್ಕೋತಾರೆ. ಸೊ ಇದರಲ್ಲಿ ಏನಿರುತ್ತೆ ಅಂತ?
ಸರ್, ಮೆಸೇಜು ಪ್ರೀಚ್ ಮಾಡಬಾರ್ದು ಸರ್. ಅಂದರೆ ಸತ್ಸಂಗದಲ್ಲಿ ಕೂತ್ಕೊಂಡು ಹೇಳೋ ಥರ ಇರಬಾರ್ದು, ಅದು ಕಥೆ ಭಾಗವಾಗಿರಬೇಕು. ಅರ್ಥ ಆದವ್ರಿಗೆ ಅರ್ಥ ಆಗುತ್ತೆ. ನನಗೆ ಕೆಂಡ ಇಷ್ಟ ಆಗೋದಕ್ಕೆ ಕಾರಣ ಫಸ್ಟ್ ಆಫ್ ಆಲ್ ಸಹದೇವ್. ಪ್ರತಿ ಕಥೆಯಲ್ಲಿ ಸರ್ ನಾವು ಹೀರೋಗಳು ಅಂದರೆ ಒಂದೇ ರೀತಿ ನೋಡಿದ್ದೀವಿ. ಅವರು ಬರ್ತಾರೆ, ಒಂದು ಸಮಸ್ಯೆನ ಸಾಲ್ವ್ ಮಾಡಿಬಿಟ್ಟು ಅವ್ರು ಹೀರೋ ಅಲ್ವಾ? ನೀವು ಹೀರೋನೇ ನಿಮ್ಮ ಜೀವನದ ಮಟ್ಟಕ್ಕೆ, ಇವರು ಹೀರೋನೇ ಅವ್ರ ಜೀವನದ ಮಟ್ಟಕ್ಕೆ, ಸಹಾನು ಹೀರೋನೇ, ನಾನು ನಮ್ಮ ಜೀವನದ ಮಟ್ಟಕ್ಕೆ. ನಾರ್ಮಲ್ ಸಾಮಾನ್ಯ ಕಥೆಗಳು ಒಳಗಡೆನೆ, ಕಥೆ ಒಳಗೆ ಹೀರೋಯಿಸಮ್ ಇರುವಂಥ ಕಥೆಗಳನ್ನ ನಾವು ನೋಡೋದು ಕಡಿಮೆ. ಒಬ್ಬ ಹೀರೋ ಇರ್ತಾನೆ, ಅವನೆಲ್ಲ ಸಾಲ್ವ್ ಮಾಡ್ತಾನೆ, ಕಥೆನೇ ಸಾಲ್ವ್ ಆಗಲ್ಲ, ಕಥೆನೇ ಹೀರೋ ಅನ್ನೋ ಥರ ನಾನು ತುಂಬ ಕಡಿಮೆ ನೋಡಿರೋದು, ಎಸ್ಪೆಷಲಿ ಹುಡುಗರು ಸೆಂಟರ್ ಪಾಯಿಂಟ್ ಇರಬೇಕಾದ್ರೆ, ಅದ್ರೊಳಗೂ ರೌಡಿಸಮ್ ಕಥೆಗಳಲ್ಲಿ. ಸೊ ನನಗೆ ಅದು ತುಂಬ ಇಷ್ಟ ಆಯಿತು. ಅಂದರೆ ಈ ಹುಡುಗ ಸೆನ್ಸಿಬಿಲಿಟಿಯಿಂದ ಇವನು ಸಹದೇವ್ ಆ ಕಥೆಯಲ್ಲಿ ಒಂದು ಭಯಂಕರ ಒಳ್ಳೆ ಸೆನ್ಸಿಬಿಲಿಟಿ ತೊಗೊಂಬಂದಿದ್ದಾನೆ. ಆ ಕ್ಯಾರೆಕ್ಟರ್ ಜರ್ನಿ ಇದೆ ಅಲ್ಲ, ಅದು ತಪ್ಪು ಸರಿ ಮಧ್ಯೆ ಹೆಂಗೆ ಹೋರಾಡ್ತಾ ಇರ್ತಾನೆ. ನಾವೆಲ್ಲರೂ ಎಲ್ಲ ಟೈಮಲ್ಲೂ ಒಳ್ಳೆಯವರಲ್ಲ, ಎಲ್ಲ ಟೈಮಲ್ಲೂ ಕೆಟ್ಟವರಲ್ಲ ಅಲ್ವಾ? ಸೊ ಆ ಒಂದು ಜರ್ನಿ ಇದೆ, ನಂಗೆ ತುಂಬ ಇಷ್ಟ ಆಯ್ತು. ಆ ಥರ ನಾನು ಇಲ್ಲೆಲ್ಲೂ ನೋಡಿಲ್ಲ ಆ ಒಂದು ಪರ್ಸ್ಪೆಕ್ಟಿವಲ್ಲಿ ಕತೆ ಹೇಳಿರೋದು. ದೃಷ್ಟಿಕೋನಗಳೇ ಅಲ್ವಾ ಸರ್, ಕಥೆಗಳಿರೋದು ಅಷ್ಟೇ, ಹರಿಷಡ್ ವರ್ಗಗಳಲ್ಲೇ ಕಥೆಗಳಿರೋದು, ಬಟ್ ದೃಷ್ಟಿಕೋನ ಮ್ಯಾಟರ್ ಆಗುತ್ತೆ. ನಂಗೆ ಇವನ್ ದೃಷ್ಟಿಕೋನ ಇಷ್ಟ ಆಯ್ತು, ಅದಕ್ಕೋಸ್ಕರ ಒಪ್ಕೊಂಡಿದ್ದು.
ಎಸ್ ಸದ್ಯ ಸರ್, ನಿಮ್ಗೆ ಇನ್ನೊಂದು ಮುಖ ಕೇಳಬೇಕಂದ್ರೆ, ನ್ಯೂಯಾರ್ಕಲ್ಲಿ ಸಿನಿಮಾ ಪ್ರದರ್ಶನ ಆಗಿದೆ, ಸಿನಿಮಾ ಒಳ್ಳೆ ರಿವ್ಯೂ ಬಂದಿದೆ. 14ನೇ ದಾದಾ ಸಾಹೇಬ್ ಫಾಲ್ಕೆ ಫಿಲ್ಮ್ ಫೆಸ್ಟಿವಲಲ್ಲಿ ಸಿನಿಮಾ ಆಯ್ಕೆಯಾಗಿದೆ, ಅಲ್ಲೂ ಹೋಗಿದೆ. ಇವಾಗ ಈ ಒಂದು ಸಿನಿಮಾ ಅವಾರ್ಡ್ ಬಂದಿದೆ.
ಅವಾರ್ಡ್ ಬಂದಿದೆ.
ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಆಗ್ತಂತ ಮೊದಲನೇ ಈ ಕೆಂಡ ಸಿನಿಮಾಗೆ ಒಂದು ಒಳ್ಳೆ ಏನು ನಂಬಿಕೆ ಹುಟ್ಟಿದೆ. ಏನು ಹೇಳ್ತೀರಿ ಈ ಬಗ್ಗೆ?
ತುಂಬ ಖುಷಿ ಆಗುತ್ತೆ ಫಸ್ಟ್ ಸಿನಿಮಾ ಅಲ್ಲೇ ಇಷ್ಟೊಂದು ಅಪ್ರಿಷಿಯೇಷನ್ ಸಿಗ್ತಾ ಇದೆ ಅಂತ. ಬಟ್ ರಿಯಲ್ ಟೆಸ್ಟ್ ಇವಾಗ ಶುರು ನಮಗೆ. ಒಂದ್ಸತಿ ಅದು ಆಡಿಯನ್ಸ್ಗೆ ತಲುಪಿದಾಗ ಅವಾಗ ಅವ್ರಿಗೆ ಹೇಗೆ ಅನಿಸುತ್ತೆ, ಅದು ನಮ್ಮ ರಿಯಲ್ ಟೆಸ್ಟು.
ಬಟ್ ಅದು ಆ್ಯಸ್ ಅ ಕಲಾವಿದರಾಗಿ ನಾವು ಮಾತಾಡೋಕ್ಕೆ ಪ್ರಯತ್ನ ಪಟ್ಟರೆ ಅದು ನಮ್ಗೆ ಆಲ್ರೆಡಿ ಅದು ಒಂದು ಪ್ರಾಸೆಸ್ ಮುಗ್ದೋಗಿದೆ. ನಾವು it is about exhibition. ಈ ಎಕ್ಸಿಬಿಷನ್ ಪ್ರಾಸೆಸ್ಸಲ್ಲಿ ಭಯ ಇರುತ್ತೆ, ನರ್ವಸ್ನೆಸ್ ಇರುತ್ತೆ. ಬಟ್ ಈ ಒಂದು ಈ ಅವಾರ್ಡ್ಸು, ಈ ಫೆಸ್ಟಿವಲ್ಸು, ಸ್ಕ್ರೀನಿಂಗ್ಸು, ಈ ವ್ಯಾಲಿಡೇಷನ್ ಇದೆಯಲ್ಲ, ಇದು ಒಂದು ಖುಷಿ ಕೊಡುತ್ತೆ ನಮಗೆ, ಆಮೇಲೆ ಕಾನ್ಫಿಡೆನ್ಸ್ ಕೊಡುತ್ತೆ ನಮಗೆ. ಸೊ ಎಕ್ಸೈಟೆಡ್ ನೋಡಬೇಕು.
ಮೇಡಮ್, ನಿಮ್ಮ ಸಿನಿಮಾಗಳು ಅಂತಂದರೆ ಕತೆ ತುಂಬ ಬೇಸಾಗಿರುತ್ತೆ. ಅಂದರೆ ಈಗ ಏನು ನಡೀತಿದೆಯೋ ಜಮಾನ, ಇಂಡಸ್ಟ್ರಿ ಜಮಾನ ಏನು ನಡೀತಿದೆ ಅಂದರೆ ಸ್ಟೋರಿ ಬೇಸ್ಡ್ ಸಿನಿಮಾಗಳು ಬೇಕು ಅಂತೇಳಿ ಪ್ರೇಕ್ಷಕರು ಕೇಳ್ತಾರೆ. ಹೀರೋಯಿಸಮ್ಗಿಂತ ನಮ್ಗೆ ಸ್ಟೋರಿ ಚೆನ್ನಾಗಿದ್ರೆ ಸಿನಿಮಾ ಹೋಗುತ್ತೆ ಅನ್ನೋದು ನಂಬಿಕೆ ಬಂದ್ಬಿಟ್ಟಿದೆ. ಹಾಗೆ ಕೆಂಡ ಎಷ್ಟು ಪ್ರಾಮಿಸಿಂಗ್ ಆಗಿ ನಾವಿರ್ಬೋದು ಅಥವಾ ಯಾವ ಥರ ಕತೆ ಅಂತ ಹೇಳಿ?
ಅದೇ ಥರ ಕತೆ ಸರ್. ಕಥೆನೇ ಹೀರೋ ನಮ್ಮಲ್ಲಿ. ಅದಕ್ಕೆ ನಾವು ಹೇಳಿದ್ದು ನಮ್ಮಲ್ಲಿ ಹೀರೋ ಇಲ್ಲ ಹೀರೋಯಿನ್ ಇಲ್ಲ ಅಂತ. ಕಥೆನೇ ಹೀರೋ, ಕಥೆನೇ ಕರ್ಕೊಂಡು ಹೋಗುತ್ತೆ ಎಲ್ಲೆಲ್ಲೋ. ಈ ಹುಡುಗ ಕೇಶವ ಅನ್ನೋನು, ಅವನು ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿರ್ತಾನೆ. ಅಲ್ಲಿಂದ ಅವನು ಹೆಂಗೆ ಈ ಪ್ರಪಂಚದೊಳಗೆ ಬರ್ತಾನೆ, ಯಾಕೆ ಬರ್ತಾನೆ, ವ್ಯವಸ್ಥೆ ಹೆಂಗೆ ಅವನ್ನ ಒಳಗಡೆ ಎಳ್ಕೊಳತ್ತೆ, ಅವನ ಆಸೆಗಳೇನು, ಅವನ ಕನಸುಗಳೇನು, ಅದನ್ನು ಹುಡುಕೊಂತ ಹೋಗ್ತೀವಿ ನಾವು. ಜೊತೆಯಲ್ಲಿ ಬರೋ ಕ್ಯಾರೆಕ್ಟರ್ಸು, ಅವ್ರ ಕನಸುಗಳು, ಆ ಒಂದು ಪ್ರಪಂಚ. ಸೊ ಇದ್ರೊಳಗೆ ಕಥೆನೇ ಮೇನು. ಈ ಐದಾರು ಜನ ಹುಡುಗರಿದಾರಲ್ಲ, ಅವರೇ ಸಿಕ್ಕಾಪಟ್ಟೆ ಮುಖ್ಯ. ನಾವೆಲ್ಲರೂ ಜೀವನದಲ್ಲಿ ಒಬ್ಬರನ್ನ ನೋಡ್ಕೊಂಡು ಬೆಳಿತೀವಿ, ಅವ್ರ ಥರ ಆಗಬೇಕು ಅಂತ. ಸೊ ಇವನಿಗೂ ಒಬ್ರು ಇರ್ತಾರೆ ಆ ಥರ ಕಥೆಯಲ್ಲಿ, ಅವ್ರನ್ನ ಹುಡುಕೋತಾ ಹೋಗ್ತಾನೆ, ಅದೇನಾಗತ್ತೆ ಅವನಿಗೆ, ಅದು ಕಥೆ.
ಇವನ್ನ ನೋಡಿ ಇನ್ಸ್ಪೈರ್ ಆಗೋರು ಇದ್ದಾರೆ. ಸೊ ಆ ಒಂದು ಇವನ್ ಜರ್ನಿಯಲ್ಲಿ ಅವನ ಅಕ್ಕಪಕ್ಕ ಇರೋ ಜರ್ನಿಗಳು ನಾವು ಅದನ್ನ ವಿಟ್ನೆಸ್ ಮಾಡ್ತೀವಿ. ಸೊ ಹೋಲಿಸ್ಟಿಕ್ಲಿ ಈ ಕಥೆಯಲ್ಲಿ ಎವ್ರಿ ಕ್ಯಾರೆಕ್ಟರ್ is important. ಅದಕ್ಕೆ ಹೀರೋ ಇಲ್ಲ ಅಂತ ಯಾಕಂತ ಹೇಳೋದಂದ್ರೆ, ಕ್ಯಾರೆಕ್ಟರ್ಸ್ ಇವರೆಲ್ಲ. ಹೀರೋ ಅಂದರೆ ನಾವು ಬ್ರ್ಯಾಕೆಟ್ ಮಾಡಿಬಿಟ್ರೆ ಅವರು ಆಲ್ರೆಡಿ ನಾವು ಜಜ್ಮೆಂಟ್ ಕೊಟ್ಬಿಡ್ತೀವಿ ಅವ್ರ ಮೇಲೆ, ಯಾವ ಥರ ಸಿನಿಮಾ ಇರುತ್ತೆ ಇದು ಅಂತ. ಹೀರೋ ಎಲ್ಲರೂ ಹೀರೋಗಳೇ. ಇವ್ರು ಹೇಳ್ದಂಗೆ ನಾವೆಲ್ಲರೂ ಹೀರೋಗಳೇ ನಮ್ಮ ಜೀವನದಲ್ಲಿ. ನಮ್ಮ ತಾಯಿಗೆ ನಾನು ಹೀರೋ, ನನಗೆ ನಮ್ಮ ತಾಯಿ ಹೀರೋ. ಸೊ ಈ ಥರ. ಸೊ ಇದನ್ನೆಲ್ಲ ಮೀರಿ ಕತೆ ಹೇಗೆ ಮಾಡೋದು ಅಂತ ಆ ಒಂದು ಪ್ರಯತ್ನ ಕೆಂಡ.
ಮೇಡಮ್, ಟ್ರೈಲರ್ ನೋಡಿದ್ವಿ, ತುಂಬ ಖುಷಿ ಆಯ್ತು. ಯಾಕಂದರೆ ಆ ಟ್ರೈಲರಲ್ಲಿ ಸುಮಾರು 4-5 ಅಂಶಗಳು ಒಳ್ಳೆ ಇಂಪಾರ್ಟೆಂಟ್ ವಿಷಯಗಳಿದೆ. ಒಂದು ಕಡೆ ದ್ವೇಷ ಕಾಣಿಸ್ತಾ ಇತ್ತು, ಇನ್ನೊಂದು ಕಡೆ ಹೋರಾಟದ ಕಿಚ್ಚು ಕಾಣಿಸ್ತಾ ಇತ್ತು, ಇನ್ವೆಸ್ಟಿಗೇಷನ್ ಕಾಣಿಸ್ತಾ ಇತ್ತು, ಇನ್ನೊಂದು ಕಡೆ ನೋವು ಕಾಣಿಸ್ತಾ ಇತ್ತು ಟ್ರೈಲರಲ್ಲಿ. ಅಂದರೆ ಒಂದು ಎಲ್ಲವೂ ಇರಬೇಕಾದಂಥ ಒಂದು ಅಂಶಗಳು ಈ ಸಿನಿಮಾದಲ್ಲಿ ಇದೆ ಅಂತ ಅನಿಸ್ತಾ ಇತ್ತು.
ಖಂಡಿತ ಹೌದು ಸರ್.
ನೀವೇನು ಹೇಳ್ತೀರಿ?
ಅದೆಲ್ಲ ಇಲ್ಲ ಅಂದರೆ ಪ್ರಯಾಣ ಇಲ್ಲ ಅಲ್ವಾ? ಅರಿಷಡ್ವರ್ಗಗಳಿದ್ರೇ ಪ್ರಯಾಣ, ಇಲ್ಲ ಅಂದರೆ ಕತೆ ಏನಕ್ಕೆ ಅಲ್ವಾ? ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದ ಇವನು ಅಂತ ತೋರಿಸಿದ್ರೆ ಏನೂ ಪ್ರಯೋಜನ ಇಲ್ಲ. ನಡ್ಕೊಂಡು ಹೋಗ್ತಾ ಇದ್ದ, ಎಡು ಬಿದ್ದ, ಅಲ್ಲಿ ಅವನಿಗೆ ಗಾಯ ಆಯಿತು, ಹಾಸ್ಪಿಟ್ಲಿಗೆ ಹೋದ, ಅಲ್ಲೊಬ್ಬ ನರ್ಸ್ ಸಿಕ್ಕಿದ್ಲು, ಹಿಂಗೆಲ್ಲ ಹೇಳಿದ್ರೇ ಕತೆ ಅಲ್ವಾ? ಸೊ ಅವೆಲ್ಲ ಆಗತ್ತೆ ಸಿನಿಮಾಲಿ. ಅದು ಶುರು ಮಾಡಿದಾನೆ ಎಲ್ಲಿಂದಾನೋ ಎಲ್ಲೋ ಹೋಗ್ತಾನೆ, ಅದು ಪ್ರಯಾಣ, ಅದು ಕೆಂಡ.
ಜುಲೈ 16 26ಕ್ಕೆ ಬರ್ತಾ ಇದೆ. ಸೊ ಎಷ್ಟು ಚಾಲೆಂಜಿಂಗ್ ಆಗಿದೆ ಸಿನಿಮಾವನ್ನು ಪ್ರೇಕ್ಷಕರು ಸೆಳೆಯೋದಕ್ಕೆ? ಯಾಕಂದರೆ ಈಗಿನ ಟ್ರೆಂಡ್ ಹೇಗಿದೆ ಅಂತ ನೀವು ನೋಡಿದ್ರಿ, ಇಂಡಸ್ಟ್ರಿ ಸಿನಿಮಾ ನೋಡೋಕೆ ಬರೋರ ಸಂಖ್ಯೆ ತುಂಬ ಕಡಿಮೆ ಆಗದಂತ ಒಂದು ನೋವು ಇರುವಂಥದ್ದು. ನೀವೆಷ್ಟು ಕಾನ್ಫಿಡೆಂಟ್ ಆಗಿದ್ದೀರಿ?
ಸರ್, ನಾನು ಇಂಡಸ್ಟ್ರಿ ಭಾಗನೇ, ಅದು ಒಂದು ಸ್ಟ್ರೆಸ್ ಕೊಡೋಂಥ ವಿಚಾರನೇ. ಬಟ್ ನಮ್ಮ ಪ್ರಯತ್ನ ನಾವು ಮಾಡ್ತಾನೆ ಇರ್ತೀವಿ ಸರ್, ಬಿಡೋದಿಲ್ಲ. ಯಾಕಂದರೆ ಬಿಟ್ಬಿಟ್ರೆ ಗ್ಯಾಪ್ ಬಂದುಬಿಡುತ್ತೆ, ಗ್ಯಾಪ್ ಬಿಟ್ಬಿಟ್ರೆ ಈಗಾಗಲೇ ಬರ್ತಾರೋ ಜನನೂ ಬರೋದು ಬಿಟ್ಬಿಡ್ತಾರೆ. ಸೊ ಅವ್ರಿಗೆ ಕೊಡ್ತಾ ಇರಬೇಕು ಒಳ್ಳೆ ಸಿನಿಮಾ, ಬರ್ತಾರೆ ವಾಪಸ್ಸು ಜನಗಳು, ಆ ನಂಬಿಕೆ ಇದೆ. ಮತ್ತು ಥಿಯೇಟ್ರಲ್ಲಿ ಫೀಚರ್ ಫಿಲ್ಮ್ನ ಥಿಯೇಟ್ರಲ್ಲಿ ನೋಡೋ ಮಜಾ ಬೇರೆ ಎಲ್ಲೂ ಸಿಗಲ್ಲ ಸರ್. ಫೋನಲ್ಲಿ ಕೂತ್ಕೊಂಡು ನೋಡಿದ್ರೆ ಮಜಾ ಸಿಗಲ್ಲ, ಟಿವಿಲಿ ನೋಡಿದ್ರೆ ಮಜಾ ಸಿಗಲ್ಲ. ಥಿಯೇಟ್ರಲ್ಲೇ ಬಂದು ನೋಡೋಂಥ ಸಿನಿಮಾ ಇದು. ನೀವು ಥಿಯೇಟ್ರಲ್ಲಿ ಬಂದು ನೋಡಿಲ್ಲ ಅಂದರೆ ಮಿಸ್ ಮಾಡ್ಕೋತೀರಾ ಅಲ್ವಾ? ಸೊ ಆ ಥಿಯೇಟ್ರಲ್ಲೇ ನನಗೆ ಸಿನಿಮಾ ನೋಡಬೇಕು, ನನಗೆ ಅದೇ ಇಷ್ಟ ಅಂತಿರೋರು ತುಂಬ ಜನ ಇದ್ದಾರೆ, ಅವ್ರು ಬಂದು ನೋಡ್ತಾರೆ ಸರ್. ಆ ನಂಬಿಕೆ ಇದೆ ನನಗೆ.
ಸರ್, ನೀವೇನು ಹೇಳ್ತೀರಿ?
ನಾವು ಥಿಯೇಟರಲ್ಲಿ ನೋಡಿ ಇನ್ಸ್ಪೈರ್ ಆಗಿ ಫಿಲ್ಮ್ ಮೇಕರ್ಸ್ ಆಗಿರೋ ಫಿಲ್ಮ್ ಮೇಕರ್ಸ್ ನಾವು. ಸೊ ಅದಕ್ಕೆ ನಾವು ಸ್ಮಾಲ್ ಸ್ಕ್ರೀನ್ಗೆ ಸ್ಕ್ರಿಪ್ಟ್ ಸ್ಟೇಜಿಂದನೇ ನಾವು ಬಿಗ್ ಸ್ಕ್ರೀನ್ ಅಂತ ಯೋಚನೆ ಮಾಡಿ ಬರ್ದಿರೋ ಕತೆ. ಸೊ ಆಬ್ವಿಯಸ್ಲಿ ಈಗ ಟೆಕ್ನಾಲಜಿ ಆಮೇಲೆ ಆ್ಯಕ್ಸಸ್ಸು, ಇವಾಗ ಸಿನಿಮಾ ನಮಗೂ ಒಂಥರ ಒಳ್ಳೇದೇ, ಆ್ಯಕ್ಸೆಸ್ ಇದೆ. OTTಸಲ್ಲೆಲ್ಲ ಸಿನಿಮಾ ಬರುತ್ತೆ. ಗಂಟುಮೂಟೆ ಈವನ್ ನಾವು ಮೆಸೇಜ್ ಮಾಡಿ ಹೇಳ್ತಾರೆ, ಅಮೆಜಾನ್ನಲ್ಲಿ ನೋಡಿದೆ ಗಂಟುಮೂಟೆ ಅಂತ. ಬಟ್ ಆ ಒಂದು ಫಸ್ಟು ಬಿಗ್ ಸ್ಕ್ರೀನ್ ಎಕ್ಸ್ಪೀರಿಯನ್ಸ್ ಏನಿದೆಯಲ್ಲ, ಅದು it's vital ಸಿನಿಮಾಗೆ, it is very vital. So ಜನರಿಗೆ ಇಷ್ಟ ಆಗುತ್ತೆ ಅಂತ ನಂಬಿಕೆ ಇದೆ. ಸೊ ಆ ಒಂದು ನಂಬಿಕೆಯಿಂದ ನಾವು ಮುಂದೆ ಹೋಗ್ತಾ ಇದೀವಿ.
ಸರ್, ಒಂದು ಇವಾಗ ನಾವು OTTಲಿ ನೋಡ್ಬೇಕಾದ್ರೆ ಅಥವಾ ಫೋನಲ್ಲಿ ನೋಡಬೇಕಾದ್ರೆ ಬೇಕಾದಾಗ ಪಾಸ್ ಮಾಡಿ ಬ್ರೇಕ್ ತೊಗೊಂಡು ನಾಳೆ ನೋಡೋಣ. ಆಡಿಯನ್ಸ್ ಅವ್ರನ್ನ ಅವ್ರು ಮೋಸ ಮಾಡ್ಕೊಂಡಂಗೆ ಅದು. ನೀವು ಎಮೋಷನ್ಸಿಂದ ಹೊರಗೆ ಹೋಗ್ತಾ ಇದ್ದೀರಾ, ಬರ್ತಾ ಇದ್ದೀರಾ, ಯಾತಕ್ಕೆ ಆ ಥರ ಸಿನಿಮಾ? ಇವಾಗ ಕಥೆ ಬುಕ್ ಓದುವಾಗ ಅಥವಾ ಏನೇ ಕಥೆ ಅಂತ ಇರಬೇಕಾದ್ರೆ ಅದ್ರದ್ದು ಒಂದು ಎಸೆನ್ಸ್ ನಿಮಗೆ ತಲುಪೋದೆ ಅದ್ರ ಜೊತೆ ನೀವಿದ್ದಾಗ. ಯಾತಕ್ಕೆ ನಮ್ಮಲ್ಲಿ ಆ ಥರ ಜೊತೆಯಲ್ಲಿರೋ ಒಂದು ಇದು ಹೊಟ್ಟೋಗಿದೆ? Because of reels, Instagram 30 ಸೆಕೆಂಡ್ಸ್ಗೆ change ಆಗ್ತಾ ಇರುತ್ತೆ. ನಾನು ನೋಡ್ತೀನಿ ಆಟೋದಲ್ಲೆಲ್ಲ ಬರ್ಬೇಕಾದ್ರೆ ಡ್ರೈವರ್ ಚೇಂಜ್ ಮಾಡ್ಕೊಂಡು ಓಡಿಸ್ತಾ ಇರ್ತಾರೆ.
ಹೌದು.
ಅಷ್ಟೇನಾ ಅಟೆನ್ಷನ್ ಸ್ಪ್ಯಾನು? ಅದನ್ನೆಲ್ಲ ಮೀರಿದ್ದು ಸಿನಿಮಾ ಸರ್. ಸಿನಿಮಾ ಆ ಒಂದು ಮೀಡಿಯಮ್ ಇದೆ ಅಲ್ಲ, ಅದು ಇದನ್ನೆಲ್ಲ ಮೀರಿದ್ದು, ಅದು ವಾಪಸ್ ಬರತ್ತೆ, ಹೋಗಿಲ್ಲ ಎಲ್ಲೂ. ಈಗ ಜನ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾರೆ, ಸಡನ್ನಾಗಿ ಏನೇನೋ ಸಿಗ್ತಾ ಇದೆ, ಕನ್ಫ್ಯೂಸ್ ಆಗಿದ್ದಾರೆ. ಬಟ್ ಸಿನಿಮಾನ ಥಿಯೇಟರಲ್ಲೇ ನೋಡಬೇಕು ಅಂತ ಎಲ್ರಿಗೂ ಗೊತ್ತಾಗತ್ತೆ. ಆ ಕೂಡ ಹಾಕ್ಬಿಡ್ತಾರಲ್ಲ ಸರ್ ಕತ್ಲೆ ಕೋಣೆಯಲ್ಲಿ, ಆ ಪ್ರೊಜೆಕ್ಷನ್ ಬರುತ್ತಲ್ಲ ಸರ್ ಸ್ಕ್ರೀನ್ ಮೇಲೆ, ಅದು ಸರ್ ಮ್ಯಾಜಿಕ್ಕು.
ಹೌದು
ಮಜಾನೇ ಬೇರೆ.
ಆ ಕ್ಯಾರೆಕ್ಟರ್ ಜೊತೆ ನಾವಿದೀವಿ, ಅವನ ಹತ್ತ ನಾನು ಅಳ್ತೀನಿ, ಅದು ಮ್ಯಾಜಿಕ್ಕು.
ಹೌದು.
ನಿಮ್ಮ ಫೋನಲ್ಲಿ ನೋಡಿದ್ರೆ ಏನೂ ಆಗಲ್ಲ ಸರ್, ಅದು ಜನಕ್ಕೆ ಗೊತ್ತಾಗತ್ತೆ, ಇಷ್ಟರಲ್ಲೇ ಗೊತ್ತಾಗತ್ತೆ, ಹೋಪ್ಫುಲಿ ಕೆಂಡಾಯಿಂದನೇ ಗೊತ್ತಾಗತ್ತೆ.
Thank you ನಿಮ್ಗೆ, all the best sir.
Thank you sir.
ಒಳ್ಳೆ ಸಿನಿಮಾ ಕೊಟ್ಟಿದ್ರಿ ಹಿಂದೆ, ಈಗಲೂ ಕೂಡ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ರಿ. ಟ್ರೈಲರ್ ನೀವು ಹೇಳಿದ್ರಿ, ನೋಡೋಣ ಸಿನಿಮಾ ಹೇಗೆ ಬರುತ್ತೆ ಅಂತೇಳಿ. so ಇದಿಷ್ಟು ಕೆಂಡ ಚಿತ್ರದ ಮಾತುಗಳು.
Thank you sir.
ಕ್ಯಾಂಪಸ್ ಪಳನಿ ಜೊತೆಗೆ ವಿಜಯ್ ಕಾರ್ಕಿ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.